ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ, ನಮಸ್ಕಾರ ಸರ್.
ಯಾವುದೋ ಟ್ರ್ಯಾಕ್ಟರ್ ಕಳ್ಸ್ಕೊಟ್ಟಿದ್ರಲ್ಲ ಇದು?
ಹಾಂ ಸರ್, ಪ್ರೀತ್ ಗಾಡಿ ನೋಡ್ರಿ ಸರ್.
ಯಾವ್ದು ಕಂಪ್ನಿ?
ಇದು ಪ್ರೀತ್ ರೀ ಸರ್, ಪ್ರೀತ್ ರೀ.
ಪ್ರೀತ್ ಅಂತನಾ?
ಹಾಂ ರೀ ಸರ್.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ ಹದಿನೇಳು ಐತಿ ನೋಡ್ರಿ ಸರ್ ಇದ್ರ.
ಓನರ್ ಎಷ್ಟೇ ಇದ್ದಾರೆ?
ಓನರ ಈಗ ಸೆಕೆಂಡ್ ಪಾರ್ಟಿ ಸರ್, ಈಗ ತೊಗೊಳಾರ ಮೂರನೇದಾರ ನೋಡ್ರಿ.
ಡಾಕ್ಯುಮೆಂಟ್ಸ್ ಅನ್ನ?
ಎಲ್ಲ ಕ್ಲಿಯರ್ ಅದಾರಿ ಸರ್.
ಎಷ್ಟು ಎಚ್ ಪಿ ಗಾಡಿ ಇದು?
ಇದು ಮೂವತ್ತೈದು ಎಚ್ ಪಿ ನೋಡ್ರಿ ಸರ್.
ಇಂಜಿನ್ ಒಂದಿನ ಕೊಡ್ತಿರೋದು?
ಹಾಂ ರೀ ಸರ್, ಇಂಜನ್ ಒಂದರಿ sir.
Tyre condition?
Tyre sir ಎರಡು ಸರ್ ಎಮ್ ಆರ್ ಎಫ್ ಅದಾರಿ ಸರ್.
ಹಾಂ.
ಮಾ ಹಿಂದಿನ ಏನೈತಿ ಎಂಟಾನ್ ಬಟನ್ಕಿಂತ ಹೆಚ್ಚು ಅದಾರ ಸರ್.
ಲೊಕೇಶನ್ ಗಾಡಿ ಇರೋದು?
ಲೊಕೇಶನ್ ಸರ್ ಇಲ್ಲಿ ಬಿಜಾಪುರ ಹತ್ತಿರ ಸಾರೋಡ್ ಅಂತ ಹೇಳ್ರಿ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಇದು ಮೂರು ಹತ್ತು ರೀ ಸರ್.
ಮೂರು ಹತ್ತು ಹೇಳ್ತಿದ್ದೀರಾ?
ಹ್ಞೂ ರೀ ಸರ್.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಮನೇಲಿ ಏನ್ರಿ ಸರ್, ಒಂದ್ ಐದು ಹತ್ತಕ್ಕ ಹತ್ತು ಕಡಿಮೆ ಆದ್ರೆ ಕೊಡ್ತಾರೆ ಸರ್. ಗಾಡಿ ಎಲ್ಲ ಕಂಡೀಷನ್ ಐತ್ರಿ.
ಈಗ ಹೇಳ್ತಿರೋದು ಮೂರು?
ಮೂರು ಲಕ್ಷದ ಹತ್ತು ಸಾವಿರ ಸರ್.
ಒಂದು ಮೂರು ಲಕ್ಷ ಕೊಡ್ತೀರಾ ಫೈನಲ್?
ಹಾಂ ರೀ sir.
Okay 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 location ಹೇಳಿದ್ರೇನು?
ಬಿಜಾಪುರ ಅಂತಲ್ರಿ ಸರ್, ಸಾರೋಡ್ ಗ್ರಾಮ ರೀ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹಾಂ ರೀ ಸರ್.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ ಹಾಂ sir.
Thank you.
ಹಾಂ.